ಎಲ್ಲರ ಆರೋಗ್ಯ ಶೀಘ್ರವಾಗಿ ಸುಧಾರಣೆ ಆಗಲಿ, ಎಲ್ಲರಿಗೂ ಆಯಸ್ಸು ವೃದ್ಧಿಯಾಗಿ ಎಲ್ಲರ ಕುಟುಂಬದಲ್ಲಿ ನೆಮ್ಮದಿ ತುಂಬಲಿ ಅನ್ನುವ ಆಶಯವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕಮಲಾಕ್ಷರವರು ವ್ಯಕ್ತಪಡಿಸಿದರು. ಈ ದಿನ ಚಿತ್ರದುರ್ಗ ಜಿಲ್ಲೆಯ ಚಿಕ್ಕಜಾಜೂರು ಹಾಗೂ ಹೊಳಲ್ಕೆರೆ ಯೋಜನಾ ಕಚೇರಿ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೊಳಲ್ಕೆರೆ ತಾಲೂಕು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹೊಳಲ್ಕೆರೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸುಮಿತ್ರಕ್ಕ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಶ್ರೀಮತಿ ರೂಪಾ ಜನಾರ್ದನ್, ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಮಂಜುನಾಥ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ದೇವರಾಜ್ ಎಂ, ಸಂತೋಷ್ ಎಂಎಸ್, ಶ್ರೀಮತಿ ಸರಸ್ವತಿ, ರಮೇಶ್ ಗೌಡ್ರು, ಮಾರುತೇಶ್, ಯೋಜನಾಧಿಕಾರಿಗಳಾದ ವಸಂತ್ ಎಸ್, ಶಾರಿಕಾ, ನಾಗರಾಜ್, ಯೋಜನೆಯ ಸಿಬ್ಬಂದಿಗಳು, ಗಣ್ಯರು, ಪತ್ರಕರ್ತರಾದ ವೇದಮೂರ್ತಿ ಸರ್, ನಾಗರಾಜ್, ಸುರೇಶ್ ರವರು ಉಪಸ್ಥಿತರಿದ್ದರು. ಒಟ್ಟು ಎಪ್ಪತ್ತು ರೋಗಿಗಳಿಗೆ ಬ್ರೆಡ್, ಹಣ್ಣು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ಪೂರ್ವದಲ್ಲಿ ಹೊಳಲ್ಕೆರೆ ಪಟ್ಟಣದ ಶ್ರೀ ಪ್ರಸನ್ನ ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯರ ಭಕ್ತಿ ವೃಂದದವರಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ವರದಿ ಕೆ ನಾಗರಾಜ್.
ನೀವು ಹೋಗಿ ನಿಂತ್ಕೊಳ್ಳಿ.
ಕೈ ತೆಗಿ ಅಜಯ್, ದೂರ ನಿಂತು ಮಾಡು.
ವಿಡಿಯೋ ಮಾಡಿ.
ವಿಡಿಯೋ ಮಾಡಿ, ವಿಡಿಯೋ ಮಾಡು ಅಜಯ್.
ವಿಡಿಯೋ ಮಾಡಿ.
ಹಾಂ.
ತಾಲೂಕು ವೈದ್ಯಾಧಿಕಾರಿಗಳು ಅವ್ರಿಗೆ ಅವರೇ ಮೇನ್.
ಸರ್, ಅವ್ರು ಕರೀರಿ ಒಂದು ನಿಮಿಷ. ಅಜಯ್, ಅಜಯ್, ಅವ್ರು ವಿಡಿಯೋ ಮಾಡತ್ತಾರ ಅಜಯ್. ಎಸ್ ಸರ್, ವಿಡಿಯೋ ಮಾಡಿ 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 ಮಾಡಿ.